ನಿಮ್ಮ ಮೊದಲ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ರಾಜ್ಯ ಯಾವುದು? Options A Rajasthan, B Madhya Pradesh, C Meghalaya ಮತ್ತು ಡಿ ಕೇರಳ. ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ರಾಜ್ಯ ಮಧ್ಯಪ್ರದೇಶವಾಗಿದೆ. ಪ್ರಶ್ನೆ ಎರಡು, ಯಾವ ಪ್ರಾಣಿಗೆ ಪೆಟ್ರೋಲ್ ಸುರಿದರೆ ಸಾಯುತ್ತದೆ? ಆಪ್ಷನ್ಸ್ ಎ ಪಾರಿವಾಳ, ಬಿ ಹಂದಿ, ಸಿ ಬೆಕ್ಕು ಮತ್ತು ಡಿ ಚೇಳು. ಸರಿಯಾದ ಉತ್ತರ ಆಪ್ಷನ್ ಡಿ ಚೇಳು. ಚೇಳಿಗೆ ಪೆಟ್ರೋಲ್ ಸುರಿದರೆ ಅದು ಸಾಯುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಮೂಳೆಗಳು ಗಟ್ಟಿಯಾಗಲು ಯಾವ ತರಕಾರಿ ಉತ್ತಮ? Options A beans, B beetroot, C carrot ಮತ್ತು ಡಿ ಗೆಡ್ಡೆಕೋಸು. ಸರಿಯಾದ ಉತ್ತರ ಆಪ್ಷನ್ ಬಿ ಬೀಟ್ರೂಟ್. ನಾವು ತಿಂಗಳಿಗೆ ಎರಡು ಬಾರಿಯಾದರೂ ಬೀಟ್ರೂಟ್ ಆಹಾರದಲ್ಲಿ ಸೇವಿಸುವುದರಿಂದ ಮೂಳೆಗಳು ಗಟ್ಟಿಯಾಗಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಐದು, ಸೀನುವುದನ್ನು ಬಲವಂತವಾಗಿ ನಿಲ್ಲಿಸಿದರೆ ನಮ್ಮ ದೇಹಕ್ಕೆ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಮೆದುಳಿನ ತೊಂದರೆ, ಬಿ ಹೊಟ್ಟೆ ನೋವು, ಸಿ ಹೃದಯದ ತೊಂದರೆ ಮತ್ತು ಡಿ ಮೂತ್ರದ ತೊಂದರೆ. ಸರಿಯಾದ ಉತ್ತರ ಆಪ್ಷನ್ ಎ ಮೆದುಳಿನ ತೊಂದರೆ. ಸೀನುವುದನ್ನು ಬಲವಂತವಾಗಿ ನೀವು ನಿಲ್ಲಿಸುತ್ತಿದ್ದರೆ ನಿಮ್ಮ ಮೆದುಳಿನ ತೊಂದರೆ ಹೆಚ್ಚಾಗಲು ಅದು ಕಾರಣವಾಗಬಹುದು. ಪ್ರಶ್ನೆ ಆರು, ಭಾರತದ ಯಾವ ರಾಜ್ಯವನ್ನು ಸ್ವರ್ಗ ಎಂದು ಕರೆಯಲಾಗುತ್ತದೆ? Options A Kerala, B Kashmir, C Nagaland ಮತ್ತು ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾಶ್ಮೀರ. ಭಾರತದ ಕಾಶ್ಮೀರ ರಾಜ್ಯವನ್ನು ಸ್ವರ್ಗ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಏಳು, ಯಾವ ದೇಶವನ್ನು ಮಿನಿ ಇಂಡಿಯಾ ಎಂದು ಕರೆಯಲಾಗುತ್ತದೆ? Options A Israel, B Canada, C Fiji ಮತ್ತು ಡಿ ಮಯನ್ಮಾರ್.
ಸರಿಯಾದ ಉತ್ತರ ಆಪ್ಷನ್ ಸಿ ಫಿಜಿ. ಫಿಜಿ ದೇಶವನ್ನು ಮಿನಿ ಇಂಡಿಯಾ ಎಂದು ಹೆಸರಿಸಲಾಗುತ್ತದೆ. ಪ್ರಶ್ನೆ ಎಂಟು: ಭಾರತದ ಮೊದಲ ರಾಜ್ಯ ಯಾವುದು? Options A Tamil Nadu, B Delhi, C Andhra Pradesh ಮತ್ತು ಡಿ ಗುಜರಾತ್. ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶವು ಭಾರತದ ಮೊದಲ ರಾಜ್ಯವಾಗಿದೆ. ಪ್ರಶ್ನೆ ಒಂಬತ್ತು: ಭಾರತದ ಅತ್ಯಂತ ಹಳೆಯ ಆಟ ಯಾವುದು? ಆಪ್ಷನ್ಸ್ ಎ ಕಬಡ್ಡಿ, ಬಿ ಕುದುರೆ ಓಟ, ಸಿ ಕ್ರಿಕೆಟ್ ಮತ್ತು ಡಿ ಮಲ್ಲಯುದ್ಧ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲ್ಲಯುದ್ಧ. ಭಾರತದಲ್ಲಿ ಅತ್ಯಂತ ಪುರಾತನವಾದ ಆಟ ಎಂದರೆ ಅದು ಮಲ್ಲಯುದ್ಧ. ಪ್ರಶ್ನೆ ಹತ್ತು: ವ್ಲಾಡಿಮಿರ್ ಪುಟಿನ್ ಯಾವ ದೇಶದ ಅಧ್ಯಕ್ಷ? Options A Russia, B South Korea, C America ಮತ್ತು ಡಿ ಕೆನಡಾ. ಸರಿಯಾದ ಉತ್ತರ ಆಪ್ಷನ್ ಎ ರಷ್ಯಾ. ಪ್ರಶ್ನೆ ಹನ್ನೊಂದು: ಸತ್ತವರ ಬಟ್ಟೆಗಳನ್ನು ಇಟ್ಟುಕೊಳ್ಳುವುದರಿಂದ ಆಗುವ ತೊಂದರೆ ಏನು? ಆಪ್ಷನ್ಸ್ ಎ ನಕಾರಾತ್ಮಕತೆ, ಬಿ ಕೆಲಸದ ತೊಂದರೆ, ಸಿ ಕಷ್ಟ ಮತ್ತು ಡಿ ಮಾನಸಿಕ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಾನಸಿಕ ಸಮಸ್ಯೆ. ಸತ್ತವರ ಬಟ್ಟೆಗಳನ್ನು ಇಟ್ಟುಕೊಳ್ಳುವುದರಿಂದ ಅಥವಾ ಉಪಯೋಗಿಸುವುದರಿಂದ ಅವರಲ್ಲಿನ ಮಾನಸಿಕ ಸಮಸ್ಯೆ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ.